ಕೆಳಗಡೆ ಕೂತಿದಾರಲ್ಲ, ಇವ್ರನ್ನ ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ ಅನ್ಸೋದು. ಇತ್ತೀಚೆಗೆ ನೋಡಿದ್ದೀನಿ ಅಂದರೆ ಇವ್ರ ಪುಸ್ತಕನ ಹದಿಮೂರು ಸಲ ಓದಿದ್ದೀನಿ. ಆ ಪುಸ್ತಕದಲ್ಲಿ ನೀವು ಇದ್ದೀರಾ. ಹೀಗಾಗಿ ನಾನು ಎಲ್ಲಿ ನೋಡಿದ್ದೀನಿ ಅಂದರೆ ನಿಮ್ಮನ್ನು ಅವರ ಸೀತಾರಾಮ್ ಸರ್ ಪುಸ್ತಕದಲ್ಲಿ ನೋಡಿದ್ದೀನಿ. ಪುಸ್ತಕದ ಒಂದು ಅಧ್ಯಾಯದಲ್ಲಿ ಬರ್ತೀರಾ, ಇನ್ಯಾವುದೋ ಘಟನೆಗಳಲ್ಲಿ ಬರ್ತೀವಿ. ಹೀಗಾಗಿ ಆ ಸೀತಾರಾಮ್ ಸರ್ ಪುಸ್ತಕದಲ್ಲಿರುವಂಥ ಎಲ್ಲ ಪಾತ್ರಗಳು ನನ್ನ ಕಣ್ಮುಂದೆ ಇವತ್ತು ಇದ್ದಂಗೆ ಅನಿಸ್ತಾ ಇದೆ. ಇದು ಬಹಳ ಖುಷಿ ಆಗ್ತಾ ಇದೆ. ನಾನು ಸೀತಾರಾಮ್ ಸರ್ ಕೇಳಿದೆ, ಸರ್ ನಿಮ್ಮ ಪುಸ್ತಕದ ಬಗ್ಗೆ ಪ್ರಾಸ್ತಾವಿಕ ನುಡಿ ಆಡಲಿಕ್ಕೆ ನಿಮ್ಮ ಜೊತೆ ಬಹಳ ವರ್ಷ ಒಡನಾಡಿದವರು ಇದ್ದಾರೆ, ಇಲ್ಲ ಇದ್ದಾರೆ ಬಹಳಷ್ಟು ಮಂದಿ, ಅವ್ರ ಹತ್ರ ಮಾತಾಡಿಸಿ ಅಂತ ಹೇಳಿದೆ. ಯಾಕೆ ಸೀತಾರಾಮ್ ಸರ್ ಹೇಳಿದ್ರು, ಅವರಿಗೆಲ್ಲ ಫ್ಯಾಕ್ಟ್ ಗೊತ್ತಿರುತ್ತೆ, ಬೇಡ ಅವರು, ನಿನಗೆ ನಾನು ಎಷ್ಟು ಹೇಳಿದ್ದು ಅಷ್ಟೇ ಗೊತ್ತಿರೋದು, ಅದರಿಂದ ನೀನೇ ಮಾತಾಡಿದರೆ ಸೇಫು ಅಂತ ಹೇಳಿ ಹೇಳಿದರು. ಹಾಗಾಗಿ ಒಂದು ಬಹಳ ಸೊಗಸಾದ ಮಾತಲ್ಲಿ ಅವರು ಈ ಪುಸ್ತಕವನ್ನು ಆರಂಭಿಸ್ತಾರೆ. ನೋಡಿ, ಲಾಯರ್ ಆಗಿದ್ದಾಗ ಎಷ್ಟು ಹೇಳಬೇಕು, ಏನು ಹೇಳಬೇಕು, ಹೇಗೆ ಹೇಳಬೇಕು ಅಂತ ಗೊತ್ತಿರುತ್ತಲ್ಲ. ಅಲ್ಲೂ ಕೂಡ ಅವರು ಆ ಪುಸ್ತಕದ ಆರಂಭದಲ್ಲಿ ಒಂದು ಮಾತಿದೆ, ಸತ್ಯವನ್ನೇ ಹೇಳುತ್ತೇನೆ, ಬದುಕಿನ ಸರ್ವ ಸತ್ಯಗಳನ್ನು ಹೇಳಲಾರೆ, ಆದರೆ ಹೇಳಿರುವುದಷ್ಟು ಸತ್ಯ ಅಂತ. ಒಂದು ಆತ್ಮಕಥೆಯ ಶಕ್ತಿ ಏನಂದ್ರೆ ಅದು ಓದುಗನನ್ನ ನಂಬಿಸ್ಬೇಕು. ಓದುಗನಿಗೆ ಇವರು ಹೇಳಿರುವುದು ಸತ್ಯ ಅಂತ ಗೊತ್ತಾಗಬೇಕು. ನಾನು ಈ ಪುಸ್ತಕಗಳನ್ನು ಓದಿದಾಗ ನನಗೆ ಅಲ್ಲಿ ಕಂಡಿದ್ದೇನೆಂದರೆ ಕನ್ನಡದ ಪ್ರತಿಭಾವಂತ ಮನಸ್ಸುಗಳ ಮೆರವಣಿಗೆ. ತನ್ನ ಬಗ್ಗೆ ಹೇಳ್ಕೊಳ್ಳೇ ಇಲ್ಲ ಅವರು. ಪ್ರತಿ ಪುಟದಲ್ಲೂ ತಾನು ಮೀಟ್ ಮಾಡಿದಂಥ ಅತ್ಯುತ್ತಮ ರಾಜಕಾರಣಿಗಳು, ತಾನು ಭೇಟಿಯಾದಂಥ ಅತ್ಯುತ್ತಮ ಸಾಹಿತಿಗಳು, ಸಂಗೀತಗಾರರು, ನಟರು, ತನಗೆ ಸಿಕ್ಕಿದಂಥ ಅತ್ಯುತ್ತಮ ಜನಸಾಮಾನ್ಯರು, ತನ್ನ ತಂದೆ ಸುಬ್ಬಮ್ಮಜ್ಜಿ, ಹೀಗೆ ಹಲವು ಪಾತ್ರಗಳನ್ನು ಹೇಳ್ತಾ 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 ಅವರು ನಮಗೆ ಒಂದು ಜೀವನವನ್ನು ಕಟ್ಕೊಡ್ತಾರೆ. ನನಗೆ ಬಹಳ ಅನಿಸೋದು ಏನಂದರೆ, ಸೀತಾರಾಮ್ ಸರ್ ವಯಸ್ಸಲ್ಲಿರುವಂಥ ಎಲ್ಲರ ಬಾಲ್ಯ ಕೂಡ ಇದೇ ಥರ ಇರುತ್ತೆ ಅಂತ. ಅವ್ರು ಯಾರೂ ನಮ್ಮಂಥ ಹೈಫೈ ಜಗತ್ತಲ್ಲಿ ಹುಟ್ಟಿದವರಲ್ಲ. ಅವರ ಬಾಲ್ಯದಲ್ಲಿ ಒಂದು ಬಡತನ ಇರುತ್ತೆ. ಆ ಬಡತನವನ್ನು ಅವರು ಮೀರೋ ಮೀರೋದಕ್ಕೆ ಹಲವು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಕನ್ನಡದ ಜೊತೆ ಬಹಳ ಹತ್ತಿರದ ಸಂಬಂಧ ಇರುತ್ತೆ, ಓದಿರ್ತಾರೆ, ಲೇಖಕರ ಜೊತೆ ಸಂಬಂಧ ಇರುತ್ತೆ, ಲೇಖಕರ ಬಗ್ಗೆ ಗೌರವ ಇರುತ್ತೆ, ಕಲೆಯ ಬಗ್ಗೆ ಪ್ರೀತಿ ಇರುತ್ತೆ. ಇದನ್ನು ಇಟ್ಟುಕೊಂಡು ತಮ್ಮ ಬದುಕನ್ನು ಕಟ್ಟುತ್ತಾ ಹೋದರೆ ಏಳು ದಶಕದ ನಂತರ ಒಬ್ಬ ವ್ಯಕ್ತಿ ಏನಾಗಬಹುದು ಅಂತ ಹೇಳೋದಕ್ಕೆ ಸೀತಾರಾಮ್ ಸರ್ ಸಾಕ್ಷಿ. ಅವರ ಅವರ ಕ್ಷೇತ್ರಗಳು ಎಷ್ಟು ನೋಡಿ ಸರ್, ಅವರು ರೈತ ಸಂಘದಲ್ಲಿದ್ದಾರೆ, ರಾಜಕಾರಣದಲ್ಲಿದ್ದಾರೆ, ರಂಗಭೂಮಿಯಲ್ಲಿದ್ದಾರೆ, ಸಂಗೀತ ಗೊತ್ತಿದೆ, ಲಾಯರ್ ಅಂದರೆ ವಕೀಲಿಕೆ ಗೊತ್ತಿದೆ, ನಟನೆ ಗೊತ್ತಿದೆ, ನಿರ್ದೇಶನ ಗೊತ್ತಿದೆ, ಪುಟ್ಟಣ್ಣ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ. ಇದನ್ನು ನೋಡ್ತಾ ಬಂದರೆ ಅಸೂಯೆ ಆಗುತ್ತೆ ಎಷ್ಟೋ ಕಡೆ, ಎಷ್ಟು ಒಂದು ಸಮೃದ್ಧವಾದ ಬದುಕನ್ನು ಬದುಕಿದ್ದಾರೆ ಅಂತ. ಎಷ್ಟೋ ಕಡೆ ಹೆಮ್ಮೆ ಆಗುತ್ತೆ, ಅಂದರೆ ಅವ್ರ ಜೊತೆ ನಾವು ಇವತ್ತು ಒಡನಾಟದಲ್ಲಿ ಇದ್ದೀವಲ್ಲ ಅಂತ ಪ್ರೀತಿ ಹುಟ್ಟುತ್ತೆ. ಅಂದರೆ ಅವ್ರು ಹೇಗೆ ಕಷ್ಟಗಳು ಬಂದಾಗ, ಅವರ ಬ್ಯಾಟ್ರಿ ಫ್ಯಾಕ್ಟ್ರಿ ಸೋತಾಗ ಅಥವಾ ರೇಷ್ಮೆ ಬೆಳೆಯನ್ನು ಮಾಡಕ್ಕೆ ಹೋಗಿ ಕೈ ಸುಟ್ಕೊಂಡಾಗ ಅದನ್ನು ಹೇಗೆ ಎದುರಿಸಿದ್ರು ಅಂತ ಹೇಳೋದು. ಅವ್ರೊಂದು ಕಡೆ ಬರೀತಾರೆ, ನಾನು ಬಹಳ ಕಷ್ಟದಲ್ಲಿದ್ದಾಗ ಮನೆಯಲ್ಲೆಲ್ಲ ಬಹಳ ಸಿಡುಕನಾಗಿರ್ತಿದ್ದೆ, ಆದರೆ ಸಿಡುಕನಾಗಿರಬಾರ್ದು ಅಂತ ಅನ್ನಿಸ್ತಾ ಇತ್ತು. ಏಕಕಾಲಕ್ಕೆ ನಾನು ಸಂತನೂ ಆಗಿರ್ತಿದ್ದೆ, ಪಾಪಿಯೂ ಆಗಿರ್ತಿದ್ದೆ. ಪ್ರತಿ ಮನುಷ್ಯ ಕೂಡ ಏಕಕಾಲಕ್ಕೆ ಸಂತನಾಗಬೇಕು ಅಂತ ಬಯಸ್ತಾ ಇರ್ತಾನೆ. ಆ ಸಂತನಾಗುವ ಹಂತದಲ್ಲಿರ್ತಾನೆ. ಆ ಹಂತವನ್ನು ಇಡೀ ಅವರ ಆತ್ಮಕಥೆ ಹೇಳ್ತಾ ಹೋಗುತ್ತೆ. ಯಾಕೆ ಬರದೆ ಅಂತ ಈ ಆತ್ಮಕಥೆಯನ್ನು ಅವ್ರು ಕೇಳಿದಾಗ ಅದನ್ನು ನಾಲ್ಕು ಸಾಲಲ್ಲಿ ಬರೆದಿದ್ದಾರೆ, ಬಹಳ ಚೆನ್ನಾಗಿದೆ. ರೈಲು ಚಲಿಸುತ್ತಿದೆ, ಕೆಲವೊಮ್ಮೆ ನಿಧಾನಕ್ಕೆ, ಕೆಲವೊಮ್ಮೆ ವೇಗವಾಗಿ, ನಿಲ್ದಾಣ ಕಾಣುತ್ತಿದೆ, ಕೆಲವೊಮ್ಮೆ ಸ್ಪಷ್ಟವಾಗಿ, ಕೆಲವೊಮ್ಮೆ ಅಸ್ಪಷ್ಟವಾಗಿ, ನೆನಪುಗಳ ಮೆರವಣಿಗೆ ಮಾತ್ರ ಸ್ಪಷ್ಟವಾಗಿದೆ ಅಂತ. ಈ ಪುಸ್ತಕ ನೆನಪುಗಳ ಮೆರವಣಿಗೆ. ಇನ್ನೊಂದು ಈ ಪುಸ್ತಕದಲ್ಲಿ ನಾನು ಕಂಡಿದ್ದು ಒಂದು ಬಹಳ ಒಳ್ಳೆಯ ಸಾಲು, ಕೆ ಎಸ್ ನರಸಿಂಹಸ್ವಾಮಿದಿದೆ, ನೊಂದ ನೋವನ್ನಷ್ಟೇ ಹಾಡಲೇಬೇಕೇನು, ಬೇಡವೇ ಯಾರಿಗೂ ಸಿರಿಮಲ್ಲಿಗೆ ಅಂತ. ಯಾರೋ ಕೇಳ್ತಾರೆ ಅವ್ರನ್ನ, ಯಾಕೆ ಬರೀ ಜೀವನದ ಸುಂದರ ಅನುಭವಗಳನ್ನು ಮಾತ್ರ ಬರಿತೀರಿ, ಕಷ್ಟಗಳನ್ನು ಬರೀರಿ ಅಂತ ಹೇಳಿದಾಗ ಅವ್ರು ಹೇಳಿದಂಥ ಮಾತು, ನೊಂದ ನೋವನ್ನಷ್ಟೇ ಹಾಡಲೇಬೇಕೇನು, ಬೇಡವೇ ಯಾರಿಗೂ ಸಿರಿಮಲ್ಲಿಗೆ ಅಂತ. ಇವರು ಇದನ್ನು ಕಟ್ಟುತ್ತಾ ಕಟ್ಟುತ್ತಾ ನಾಲ್ಕು ಮಲ್ಲಿಗೆ ಹೂವು ಒಂದು ಕನಕಾಂಬರ ಹೀಗೆ ಕಟ್ತಾ ಹೋಗಿದ್ದಾರೆ. ಅವ್ರ ಜೀವನದಲ್ಲಿ ಹಂಗಾಗಿರಲ್ಲ, ಅವರಿಗೆ ನಾಲ್ಕು ಕನಕಾಂಬರ ಒಂದು ಮಲ್ಲಿಗೆ ಹೂವು ಸಿಕ್ಕಿರುತ್ತೆ. ಆದರೆ ಕಟ್ಟುತ್ತಾ ಹೋಗುವಾಗ ನಾಲ್ಕು ಮಲ್ಲಿಗೆ ಹೂವು ಕಟ್ಟಿ ಒಂದು ಕನಕಾಂಬರ ಕಟ್ಟಿದ್ದಾರೆ. ಅಂದರೆ ನಾಲ್ಕು ಸುಂದರವಾದ ಘಟನೆಗಳು ಒಂದು ವಿಷಾದದ ಘಟನೆ, ನಾಲ್ಕು ಸುಂದರವಾದ ಘಟನೆಗಳು ಒಂದು ವಿಷಾದದ ಘಟನೆ ವಿಷಾದದ ಘಟನೆ ಹೀಗೆ ಕಟ್ಟುತ್ತಾ ಹೋಗಿ ಈ ಪುಸ್ತಕ ನಮ್ಮ ಎಲ್ಲರೂ ಒಂದು ಕಾಲದ ಕಥೆ ಆಗುವ ಹಾಗೆ, ಒಂದು ನಾಡಿನ ಕಥೆ ಆಗುವ ಹಾಗೆ, ಅವರ ಕಾಲದ ಎಲ್ಲರ ಕಥೆ ಆಗುವ ಹಾಗೆ ಈ ಕಥೆಯನ್ನು ಬಹಳ ಸೊಗಸಾಗಿ ಹೇಳ್ತಾ ಹೋಗಿದ್ದಾರೆ. ಆದ್ರಿಂದ ಇದು ಸೀತಾರಾಮ್ ಸರನ್ನ ಬಗ್ಗೆ ಕೇಳಿದಾಗ ಅವರ ಅಸಿಸ್ಟೆಂಟ್ಗಳಿದ್ದಾರೆ. ಇವತ್ತು ಕೆಲಸ ಮಾಡುವಂಥ ಹೊಸ ಯಂಗ್ ಅಸಿಸ್ಟೆಂಟ್ ಸುಶಾಂತ್ರಿಂದ ಹಿಡಿದು ಶ್ರೀನಾಥ್ ತನಕ ಏನು ಹೇಳಿದ್ರು, ಸರ್ ತಡ್ಕೊಳಕ್ಕಾಗಲ್ಲ ಸರ್ ಅವ್ರನ್ನ ಅಂತ. ಅಂದರೆ ಕೆಲಸ ಮಾಡೋಕೆ ಬೈತಾರೆ, ತಡ್ಕೊಳಕ್ಕಾಗಲ್ಲ ಅಂತ. ಬಟ್ ಈ ಪುಸ್ತಕ ಮಾಡ್ಲಿಕ್ಕೆ ಹೊರಟಾಗ ಹೂ ಎತ್ತಿದಾಗ ಆಗೋಯ್ತು ಪುಸ್ತಕ, ಭಾಳ ಸುಲಭವಾಗಿ ಆಯಿತು. ಅಂದರೆ ಅವ್ರು ಡಿಕ್ಟೇಷನ್ ಕೊಟ್ಟರು, ಅದನ್ನು ಟೈಪ್ ಮಾಡಲಾಯಿತು, ಅವ್ರು ಓದಿದ್ರು, ಕರೆಕ್ಷನ್ಗಳು ಹಾಕೊಟ್ರು, ಪುಸ್ತಕ ಭಾಳ ಚೆನ್ನಾಗಿ ಆಗೋಯ್ತು. ನಾನು ಹೇಳಿದೆ, ಎಲ್ಲ ಸುಳ್ಳು ಹೇಳ್ತಿದ್ದಾರೆ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ. ಆಮೇಲೆ ಒಂದು ದಿನ ಸ್ಫೋಟ ಆಯಿತು. ಅದೊಂದು ಪುಸ್ತಕ ಬಿಡುಗಡೆಗೆ ಒಂದು ವಾರ ಮುಂಚೆ ನಾನು ಬರೋದಿಲ್ಲ, ಪುಸ್ತಕ ಪುಸ್ತಕ ಬ್ಯಾಡ್ರಿ ನನಗೆ, ಏನ್ರಿ ಇಲ್ಲಿ ಸಿದ್ಧಲಿಂಗಯ್ಯನೇ ಇಲ್ಲ ಅಂದರು. ನಮ್ಮ ಡಿ ಟಿ ಪಿ ಅವರು ಸಿದ್ಧಲಿಂಗಯ್ಯ ಅಂತ ಟೈಪ್ ಮಾಡಿ ಹುಡ್ಕೋದು. ಒಬ್ರು ಸಿದ್ಧಲಿಂಗಯ್ಯ ಸಿಕ್ಕಿದ್ರು, ಆ ಅವ್ರು ಸಿದ್ಧಲಿಂಗಯ್ಯ ಅಲ್ಲ, ಕವಿ ಸಿದ್ಧಲಿಂಗಯ್ಯ ಸಿಗಬೇಕು. ಹದಿನೈದು ಸಿದ್ಧಲಿಂಗಯ್ಯ ಇದ್ದಾರೆ ಸರ್, ಅದರಲ್ಲಿ ಯಾರಾದ್ರು ಹುಡ್ಕೋದು. ಆಮೇಲೆ ನಮ್ಮ ದೊಡ್ಡಪ್ಪ ಇಲ್ಲ, ದೊಡ್ಡಪ್ಪನ ಹೆಸರು ಇವ್ರಿಗೆ ಗೊತ್ತಿಲ್ಲ, ಹೆಂಗೆ ಹುಡ್ಕೋದು? ಹಿಂಗೆ ಆಮೇಲೆ ಹುಡುಕಾಡಿ ರಾತ್ರಿ ಎಲ್ಲ ಕೂತ್ಕೊಂಡು ಸರ್ ಸೀತಾರಾಮ್ ಸರ್ ರಾತ್ರಿ ಮೂರು ಗಂಟೆ ತನಕ ಕೂತ್ಕೊಂಡು ಪ್ರೂಫ್ ನೋಡಿದ್ದಾರೆ ಐದು ದಿನ ಸತತವಾಗಿ. ಅದನ್ನು ಅಂದರೆ ಒಂದು ಪುಸ್ತಕ ಮಾಡುವಾಗ, ಒಂದು ಸೀರಿಯಲ್ ಮಾಡುವಾಗ, ಅವ್ರು ಸೀರಿಯಲ್ ಮಾಡುವಾಗ ಕೇಳಿದ್ದೆ, ಸೂರ್ಯ ಅವ್ರು ಹೇಳ್ತಾ ಇದ್ರು, ಅವ್ರ ಸೀರಿಯಲ್ಲು ಇನ್ನೇನು ಟೆಲಿಕಾಸ್ಟ್ ಆಗಬೇಕು ಅಷ್ಟೊತ್ತಿಗೆ ಅಲ್ಲಿ ಹೋಗಿ ಮುಟ್ಟುತ್ತಾ ಮುಟ್ತಾ ಇತ್ತು ಅಂತ. ಅಂದ್ರೆ ಅಲ್ಲಿ ತನಕ ನಾನು ಅದನ್ನು ಫೈನಾನ್ಸಿ ಅಂದರೆ ಚೆನ್ನಾಗಿ ಮಾಡಬೇಕು ಅಂತ ಇದ್ರದ್ದು. ಈ ಪುಸ್ತಕ ಕೂಡ ಅಷ್ಟೇ ಒಂದು ಪ್ರೀತಿಯಿಂದ, ಅಷ್ಟೇ ಒಂದು ಬಿಸುಪಿನಿಂದ ಆಗಿದ್ದು. ಅಂದರೆ ಬಹಳ ತೀವ್ರವಾಗಿ ಒಬ್ಬ ವ್ಯಕ್ತಿಯನ್ನು ಬಿಡಬಾರ್ದು, ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ಕೆಟ್ಟ ಮಾತು ಬರಬಾರ್ದು, ಸರ್ವ ಸತ್ಯಗಳನ್ನು ಹೇಳಲಾರೆ, ಸತ್ಯ ಗೊತ್ತಿದೆ, ಅದನ್ನು ಅವರ ಕೆಂಡದಂತೆ ಒಳಗಿಟ್ಕೊಂಡಿದ್ದಾರೆ, ಒಳ್ಳೆಯ ಮಾತುಗಳನ್ನು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಸೊ ಇದು ಸೀತಾರಾಮ್ ಬಗ್ಗೆ ಒಂದು ಪದ್ಯ ಬರೆದಿದ್ದೆ ನಾನು. ಆ ಪದ್ಯದಲ್ಲಿ ಒಂದು ಸಾಲು ಬರೆದಿದ್ದೆ, ಒಬ್ಬರ ಯಾರ ಅಂತರಂಗವನ್ನು ನಮಗೆ ಅರಿಲಿಕ್ಕೆ ಆಗೋದಿಲ್ವೋ ಅವರ ಬಹಿರಂಗದ ಮೇಲೆ ನಮಗೆ ಅಧಿಕಾರ ಇಲ್ಲ ಅಂತ. ನಾವು ಯಾರನ್ನು ಬಹಿರಂಗವಾಗಿ ಸರಿ ಇಲ್ಲ ಅಂತ ಹೇಳ್ಬೋದು, ಅವರ ಅಂತರಂಗ ನಮ್ಗೆ ಗೊತ್ತಿರಬೇಕು. ಅವರ ಅಂತರಂಗವನ್ನು ಅರ್ಥ ಮಾಡ್ಕೊಂಡವ್ರು ಎಷ್ಟು ಮಂದಿ ಇದ್ದಾರೆ ಅಂತ ಗೊತ್ತಿಲ್ಲ. ಹೀಗಾಗಿ ಅವ್ರ ಬಹಿರಂಗ ಅವ್ರು ಸರಿ ಅವ್ರು ಸರಿ ಇಲ್ಲ, ಅವ್ರ ಸಿಟ್ಟು ಬರುತ್ತೆ, ಇದೆಲ್ಲ ನಮ್ಗೆ ಹೇಳಕ್ಕೆ ಅಧಿಕಾರನೇ ಇಲ್ಲ. ಯಾಕಂದ್ರೆ ಅವ್ರು ನಡೆದು ಬಂದ ದಾರಿಯ ಕಲಿಸ್ಕೊಟ್ಟಂಥ ಪಾಠ ಅದು, ಅವರನ್ನು ಬದುಕು ರೂಪಿಸಿದಂಥ ರೀತಿ ಅದು. ಆ ಬದುಕು ರೂಪಿಸಿದಂಥ ರೀತಿ ಈ ಪುಸ್ತಕದಲ್ಲಿದೆ. ಇಲ್ಲಿ ಬರುವಂಥ ಸಾವಿರಾರು ಮಂದಿ, ಅವರ ಜೊತೆ ಸೀತಾರಾಮ್ ಅವರ ಸಂಬಂಧ, ಆಮೇಲೆ ಬೆಂಕಿಯಲ್ಲಿ ಅರಳಿದ ಹೂವಿನಂಥ ಸೀತಾರಾಮ್, ನನಗೆ ಅದು ಬಹಳ ಒಳ್ಳೆಯ ರೂಪಕ ಅಂತ. ಅವರು ಬೆಂಕಿಯಲ್ಲಿ ಅರಳಿದ ಹೂವು, ಯಾಕಂದರೆ ಅವರು ಕಂಡಂಥ ಬಾಲ್ಯ, ಅವರ ಊರು, ಅವರ ಒಡನಾಟ, ಅವರ ಸ್ನೇಹ, ಅವರ ಹುಡುಕಾಟ ಎಲ್ಲ ಅವರಿಗೆ ಕೊಟ್ಟಂಥ ಒಂದು ವಿಚಿತ್ರವಾದ ತಲ್ಲಣ ಈ ಪುಸ್ತಕದಲ್ಲಿದೆ. ನಾನು ಹಲವಾರು ಆತ್ಮಕಥೆಗಳನ್ನು ಓದಿದ್ದೀನಿ. ಪ್ರತಿಯೊಂದು ಆತ್ಮಕಥೆ ಕೂಡ ನನಗೆ ಒಂದು ಬದುಕಿನ ಪಾಠವನ್ನು ಹೇಳ್ಕೊಟ್ಟಿದೆ. ಇದು ಒಂದು ಯೂನಿವರ್ಸಿಟಿ ಥರ ಇದೆ. ಅಂದರೆ ಇಡೀ ಎಲ್ಲ ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿರುವಂಥ ಅನುಭವಗಳು, ಎಲ್ಲ ಕ್ಷೇತ್ರಗಳಲ್ಲಿರುವಂಥ ಸಂಗತಿಗಳು, ಇದನ್ನು ಈ ಪುಸ್ತಕದಲ್ಲಿ ಅವರು ಬಹಳ ಮುಕ್ತವಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಅವರ ಸೀರಿಯಲ್ಲೇ ಮುಕ್ತ ಮುಕ್ತ ಮುಕ್ತ, ಹೀಗಾಗಿ ಮುಚ್ಚಿಡುವಂಥದ್ದು ಇಲ್ಲಿ ಏನೂ ಇಲ್ಲ, ಬಹಳ ಮುಕ್ತವಾಗಿ ಹೇಳಿದ್ದಾರೆ. nenapina Putagalu ಅಂತ ಕರೆದಿದ್ದಾರೆ. ಇದು ಎಷ್ಟು ಒಳ್ಳೆಯ ಪದ ಅಂದರೆ, ನಮಗೆ ಎಷ್ಟು ನೆನಪಿದೆಯೋ ಅಷ್ಟೇ ನಮ್ಮ ಬದುಕು. ಆದ್ದರಿಂದ ಈ ಪುಸ್ತಕವನ್ನು ಕೊಟ್ಟಂಥ ಸೀತಾರಾಮ್ ಅವರಿಗೆ, ಇದನ್ನು ಓದಲಿರುವಂಥ ನಿಮಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಮಾತು ಮುಗಿಸ್ತೀನಿ. ನಮಸ್ಕಾರ.